ಒಂದು ಮೊದಲನೇ ಬಾರಿಗೆ ನಾನು ಅದ್ರ ಬಗ್ಗೆ ಸುದೀರ್ಘವಾಗಿ ಅಧ್ಯಯನ ಮಾಡಿಕೊಂಡೆ. ಅದರಲ್ಲಿರುವಂಥ ಶಕ್ತಿಯುತ ಅಂಶಗಳನ್ನು, ಈ ದೇಶಕ್ಕೆ ಕೊಟ್ಟಿರುವಂಥ ಶಕ್ತಿಯುತ ಅಂಶಗಳೆಲ್ಲ ನಾನು ಗಮನಿಸ್ತಾ ಹೋದೆ. ಅದ್ರ ಮೂಲಕ ನಾನು ಸದೃಢ ಕೂಡ ಆಗ್ತಾ ಹೋದೆ. ಅದನ್ನು ನಾನು ಬಳಸ್ತಾ ಹೋದೆ. ದುರಂತ ಅಂದರೆ ಎಲ್ಲಿ ಕಾಯ್ದೆ ಕೊಡಬೇಕು, ಅರ್ಜಿ ಕೊಡಬೇಕು, ಯಾವ ಕಚೇರಿಗೆ ಹೋದರೂ ಕೂಡ ಅಲ್ಲಿ ಒಬ್ಬನಿಲ್ಲ ಒಬ್ಬನು ಕಳ್ಳರೇ ಇರ್ತಾರ, ಸುಳ್ಳರು ಇರ್ತಾರ, ಮೋಸಗಾರರು ಇರ್ತಾರ, ವಂಚಕರು ಇರ್ತಾರ. ಅದ್ರ ಮೇಲೆ ಪ್ರಥಮ ಮೇಲ್ಮನವಿ ಪ್ರಾಧಿಕಾರ ಅಂತಂದು ಅಲ್ಲಿ ಹೋದರೂ ಕೂಡ ಅವರಪ್ಪನಂಥ ಸುಳ್ಳುಗೋರ ಏನೋ ಮೋಸಗಾರ ವಂಚಕರೇ ಇರುವಂಥದ್ದು. ಅದರ ನಂತರ RTI commission ಅಂತ ಮಾಹಿತಿ ಹಕ್ಕು ಆಯೋಗ ಇರುವಂಥದ್ದು. ದುರಂತ ಅಂದರೆ ಅಲ್ಲಿ ಕೂಡ ಕೊಟ್ಟರೆ ಇವತ್ತಿಗೆ ಕೂಡ ಸಮರ್ಪಕವಾದಂಥ ಕೆಲಸಗಳು ಆಗ್ತಾಯಿಲ್ಲ. ಆದರೂ ಕೂಡ ನಾವು ಹೇಳ್ತಾ ಇರ್ತೀವಿ, ಈ ಕಾಯ್ದೆ ಅತ್ಯಂತ ಬಲಾಢ್ಯವಾದಂಥ ಕಾನೂನು. ಹಂಗಾಗಿ ದಯವಿಟ್ಟು ಎಲ್ಲರೂ ಕೂಡ ಮಾಹಿತಿ ಹಕ್ಕು ಅಧಿನಿಯಮವನ್ನು, ಅರ್ಜಿಗಳನ್ನು ಬಳಸ್ತಾ ಹೋಗ್ರಿ. ನಿಮಗೆ ಯಾವುದೇ ರೀತಿ ಒಳಗೆ ಮಾಹಿತಿ ಹಕ್ಕು ಬಳಸಬೇಕಾದಂಥ ಸಂದರ್ಭದಲ್ಲಿ ನೀವು ಎಲ್ಲೇ ಏನು ಎಡವಿರಿ, ನಿಮಗೆ ಯಾವುದಾದ್ರೂ ಸಮರ್ಪಕ ಮಾಹಿತಿಗಳು ಸಿಗ್ತಾ ಇಲ್ಲ ಅಂತಂದರೆ ಖಂಡಿತ ನಿಮ್ಮ ಜೊತೆ ನಾವು ನಿಲ್ತೇವೆ. ನಿಮಗೆ ಸಮರ್ಪಕ ಮಾಹಿತಿ ಸಿಗಬೇಕಾದ್ರೆ ಇದೊಂದು ಸಂಘಟಿತ ಹೋರಾಟದ ಮೂಲಕ ಸಾಧ್ಯ ಮಾತ್ರ, ಅದು ಬಿಡಿ ಬಿಡಿಯಾಗಿ ಮಾಡಿದರೆ ಸಾಧ್ಯ ಇಲ್ಲ ಅನ್ನೋಂಥದ್ದು. ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಅಂತಂದು ಸಂಘಟನೆ ಸ್ಥಾಪನೆ ಮಾಡಿದ್ವಿ, ಮಾಹಿತಿ ಹಕ್ಕನ್ನು ಬಳಸ್ತಾ ಇದ್ದೀವಿ. ನಾವಷ್ಟೇ ಬಳಸಿದರೆ ನಮ್ಮನ್ನು ತಪ್ಪು ದಾರಿಗೆ ತೆಗೆದುಕೊಂಡು ಹೋಗುವಂಥ ಸಾಧ್ಯತೆಗಳು ಇರ್ತತ. ಹಾಗಾಗಿ ನಾವು ಏನಂದರೆ ಇದನ್ನು ಪ್ರಮೋಟ್ ಮಾಡುವಂಥದ್ದು, ಈ ಮಾಹಿತಿ ಹಕ್ಕನ್ನು ಎಲ್ಲರೂ ಕೂಡ ಬಳಸ್ಕೊಳ್ರಿ ಅಂತಂತಂದು ಅವ್ರಿಗೆ ಹೇಳ್ತಾ ಹೋದಿವಿ. ಆ ಮಾಹಿತಿ ಹಕ್ಕು ಅರ್ಜಿಗಳು ಹೆಂಗೆ ಪ್ರಿಪೇರ್ ಮಾಡೋದು, ಅದು ಬರೆಯೋದು ಹೆಂಗೆ, ವಿಷಯಗಳನ್ನು ಅಲ್ಲಿ ಪ್ರಸ್ತಾಪ ಮಾಡೋದು ಹೆಂಗೆ, ಏನು ಮಾಹಿತಿ ಯಾವ ಇಲಾಖೆಯಿಂದ ಯಾವ ಮಾಹಿತಿ ಸಿಗ್ತತ, ಅದು ಯಾವ ರೀತಿ ಒಳಗೆ ಬಳಸ್ಕೊಳ್ಬೇಕು, ಆ ಅಧಿನಿಯಮದ ಬಗ್ಗೆ. ದುರಂತಂದರೆ ಇವತ್ತಿನವರೆಗೆ RTI ಕಮಿಷನನ್ನು ನೀವು ವೆಬ್ಸೈಟಿಗೆ ಹೋದರೂ ಕೂಡ RTI ಯಾವ ರೀತಿ ಒಳಗೆ ಬಳಕೆ ಮಾಡ್ಬೇಕಂತಂತಂದು ಅವರೇ ಹೇಳಿಲ್ಲ. ನೀವು ಏನಾದರೂ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಅಂತಂದು ನಮ್ಮ ಪ್ರೊಫೈಲ್ ಫೇಸ್ಬುಕ್ ತೆಗೆದ್ರೆ ಅದ್ರಾಗ ನೂರಾರು ಸಂದರ್ಭಗಳಲ್ಲಿ ನಾವು RTIನ ಪ್ರಚುರಪಡಿಸಿರುವಂಥದ್ದು, ಸುಮಾರು ಜನರಲ್ಲಿ ನಾವು ಅದನ್ನು ಹೇಳ್ತಾ ಇರ್ತೀವಿ. ಆ ಮೂಲಕ ಏನು ನಮ್ಮ ಮೇಲೆ ಇವತ್ತಿಗೆ ನಿನ್ನೆ 4 ದಿನದಿಂದ ಒಂದು ಪತ್ರಿಕೆಯಲ್ಲಿ ವರದಿ ಬಂದಿರುವಂಥದ್ದು, ಈ ದೇಶದಲ್ಲಿ 107 ಜನ ಮಾಹಿತಿ ಹಕ್ಕು ಕಾರ್ಯಕರ್ತರು ಕೊಲೆ ಆಗಿದ್ದಾರೆ ಅಂತಂತಂದು, 13 ಜನ ಇದು ಈ ಭಯಕ್ಕೆ ಯಾವನೋ ಭಯಪಡಿಸಿದ, ಏನೋ ಆತಂಕ ಮೂಡಿಸಿದ ಅಂತಂತ ಅನ್ನೋ ಕಾರಣಕ್ಕೋಸ್ಕರ ಸುಸೈಡ್ ಮಾಡ್ಕೊಂಡಿದ್ರಂತ. ಹಾಗಾಗಿ ದಯವಿಟ್ಟು ಬಂಧುಗಳೇ, ಇದೊಂದು ದೊಡ್ಡ ಅಸ್ತ್ರ ಇರುವಂಥದ್ದು, ಹಾಗಾಗಿ ಅದನ್ನು ಬಳಸ್ಕೊಳ್ರಿ. ಒಂದು ಏನಂತಂದರೆ ಮಾಹಿತಿ ಹಕ್ಕು ಕಾರ್ಯಕರ್ತರು ದಯವಿಟ್ಟು ನೀವೇನು ಮಾಡ್ತಾಯಿದ್ರಿ, ಇಂಥ ಒಂದು ಮಹತ್ವದ ಕಾನೂನು ಈ ದೇಶದಲ್ಲಿ ಒಂದು ಜಾರಿ ಇದ್ದಾಗ ಅದನ್ನು ದುರ್ಬಳಕೆ ಮಾಡೋದ್ರ ಮೂಲಕ ಅದು ಏನು ಮಾಡ್ತೀರಿ ಅಂದರೆ, ಮತ್ತೆ ನೀವು ದುಡ್ಡು ತಂದಿರ್ಬೋದು, ಅದರಲ್ಲಿ ಸಹ ನೀವು ಮನೆ ಕಟ್ಕೊಂಡಿರ್ಬೋದು, ಕಾರ್ ಮಾಡ್ಕೊಂಡಿರ್ಬೋದು, ಒಂದಷ್ಟು ದುಡ್ಡು ಮಾಡ್ಕೊಂಡಿರ್ಬೋದು. ದುರಂತ ಅಂದರೆ ಒಂದು ವ್ಯವಸ್ಥೆನ ಹಾಳು ಮಾಡ್ತಿರ್ತೀರಿ.
ದುರ್ಬಳಕೆ ಮಾಡ್ಕೊಂಡ ಕಾರಣಕ್ಕೋಸ್ಕರ. ಹಾಗಾಗಿ ದಯವಿಟ್ಟು ಆ ಮಾಹಿತಿ ಹಕ್ಕು ಯಾವ ರೀತಿ ಒಳಗಿದೆ ಅದನ್ನು ಸದ್ಬಳಕೆ ಮಾಡಿರಿ. ಆ ಮೂಲಕ ದೇಶ ಕಟ್ಟುವಂಥ ಕೆಲಸವನ್ನು ಮಾಡೋಣ ಅಂತಂದು ನಾನು ಹೇಳ್ತಾ ಇದ್ದೀನಿ.
ಕಾಯ್ದೆಗೆ 20 ವರ್ಷ ಆದರೂ ಕೂಡ ಕೆಲವೊಂದು ಅಧಿಕಾರಿಗಳು ಕೊಡ್ತಾರೆ, ಕೆಲವೊಂದು ಅಧಿಕಾರಿಗಳು ಕೊಡಲ್ಲ. ಯಾಕಂದ್ರೆ ಅವರು ಬಣ್ಣ ಬಯಲಾತದ ಅಂತೇಳಿ ಕೆಲವೊಬ್ರು ಕೊಡಲ್ಲ. ಯಾಕಂದ್ರೆ ಅದ್ರ ತಗೊಂಡು ನಾವು ಮಾಹಿತಿ ಕೊಟ್ಟ ಮ್ಯಾಗ ತಗೊಂಡು ಮೇಲಧಿಕಾರಿಗಳಿಗೆ ಕೇಳ್ತೀವಿ. ಕೆಲವೊಬ್ಬರು ಕ್ವಶನ್ಗಳು ಮಾಡ್ತಾರೆ. ಯಾಕಂದ್ರೆ ಅದು ಕಾಯ್ದೆಗಳು ಈಗ ಆ ಮಾಹಿತಿ ಕೊಟ್ಟ ಮ್ಯಾಗ ಅದ್ರಾಗ ನಾವು ತಪ್ಪು ಹುಡ್ಕಕ್ಕೆ ಮಾಡ್ತೀವಲ್ಲ, ಅದರಿಂದಾಗಿ ಅವ್ರು ಬಣ್ಣ ಬಯಲಾತಂದ್ರೆ ಏನಂದ್ರೆ ಕೆಲವೊಂದು ಅಧಿಕಾರಿಗಳು ಸ್ಪಷ್ಟವಾಗಿ ಅವ್ರು ಕೆಲಸ ಮಾಡ್ತಾರೆ ಅಂದ್ರೆ ಕೊಡ್ತಾರೆ, ಕೆಲವೊಬ್ರು ಕೊಡೋದ್ರಿಂದ ನಾವು ಸುಮಾರು ಒಂದು ಈಗ 6-7 ವರ್ಷದಿಂದ ಹಾಕಿದ್ವಿ. ಹಾಕಿದ್ರು ಕೂಡ ನನಗೀಗ ಅನುಭವ ಆದ ಪ್ರಕಾರ ಈಗ 1.5 ವರ್ಷ ಆಯ್ತು ಗಂಗಾ ಕಲ್ಯಾಣದ ಹಾಕಿ. ಅವರು ಅಲ್ಲಿ ಸುಮಾರು ಏನಂದ್ರೆ ಕಳ್ಳತನ ಮಾಡಿದ್ದಾರೆ. ಅವ್ರ ಬಣ್ಣ ಬಯಲಾತ ಯಾವ್ದು ಕೂಡ ಆರ್ಸಿಲಿಂದ ಫೋನ್ ಮಾಡಿದ್ದಾರೆ. ಕೆಲವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇದು ಕಾನ್ಫರೆನ್ಸ್ ಕಾಲ್ ಮುಖಾಂತರನೇ ಇದು ಮಾಡಿದ್ವಿ. ಅಂದರೆ ಯಾವುದು ಕೊಡಲ್ಲ ಸರ್. ಅದರಿಂದ ಭಾಳಷ್ಟು ಎದುರಿಸ್ತಾರೆ. ನಾವು ಒಬ್ಬನೆಲ್ಲ ಭಾಳ ಮಂದಿನೇ ಸರ್. ಯಾಕೆ ಎದುರಿಸ್ತಾರೆ ಅಂದರೆ ಕೆಲವೊಬ್ರು ಕೊಟ್ಟಿದ್ರೇ ಕೆಲವೊಬ್ರು ಕೊಡಲ್ಲ. ಅಧಿಕಾರಿಗಳು ಮೇಲಧಿಕಾರಿ ಕೊಡಂದ್ರೆ ಇವರು ತೆಳಗಿನವ್ರು ಕೊಡಲ್ಲ ಸರ್. ಯಾಕಂದ್ರೆ ಎಲ್ಲ ಇವ್ರು ಬಣ್ಣ ಬಯಲಾಗಿಬಿಡ್ತದೆ ಸರ್. ಮೇಲಧಿಕಾರಿಗಳು ಗೊತ್ತಿಲ್ಲಾರ್ದಂಗೆ ಇವ್ರು ಮಾಡ್ತಿರ್ತಾರಲ್ಲ, ಕೊಡಲ್ಲ ಸರ್. ಅದರಿಂದಾಗಿ ಇದು ನನಗೆ ಅನ್ಸೋದೇನೆಂದರೆ ಇದು RTI ಹಾಕಿರೋದು ಕೊಟ್ಟಿದ್ರೇ ಒಳ್ಳೇದು ಸರ್. ಯಾಕಂದರೆ ಭಾಳಷ್ಟು ಆಗ್ತದೆ ಸರ್, ಭಾಳಷ್ಟು ಅಂದರೆ ಭಾಳಷ್ಟು ಸರ್. ಕೊಡದೇ ಇರೋದನ್ನೇ ಭಾಳಷ್ಟು ಆಯ್ತು ಸರ್, ಯಾರು ಕೊಡಲ್ಲ ಜಾಸ್ತಿ ಅನ್ನೋಕ್ಕೆ. ನನ್ನ ಹೆಸರು ದೊಡ್ಡ ಸಾಬಣ್ಣ ಕಟ್ಟಿಗೆ ಶಾಪುರ ಅಂತ ಸರ್, RTI ಕಾರ್ಯಕರ್ತ ಸರ್.
ಭಾರತ ಸರ್ಕಾರ ಭಾಳ ಬಲಿಷ್ಠವಾದ ಕಾಯ್ದೆಯನ್ನು ಜಾರಿಗೆ ತಂದರು. ಆ ಏನು ದೇಶದಲ್ಲಿ ಭ್ರಷ್ಟಾಚಾರ ಅತಿಯಾಗಿ ಭ್ರಷ್ಟಾಚಾರ ಆಗ್ತಿತ್ತು, ಇದನ್ನು ನಿಯಂತ್ರಣ ಮಾಡಬೇಕು, ಪಾರದರ್ಶಕವಾಗಿ ಕಾಯ್ದೆಯನ್ನು ಎಲ್ಲ ಜನರಿಗೆ ತಲುಪಬೇಕಂತ ಕೇಳಿ ಈ ಕಾಯ್ದೆ ಒಳ್ಳೆಯ ಕಾಯ್ದೆ. ಈ ಕಾಯ್ದೆಯಿಂದ ಅನೇಕ ಭ್ರಷ್ಟಾಚಾರಗಳು ನಿಯಂತ್ರಣವಾಗಿದ್ದಾವೆ, ಭ್ರಷ್ಟಾಧಿಕಾರಿಗಳಿಗೆ ನಡುಕುಟ್ಟಿದೆ. ಅಲ್ಲದೆ ಈಗಾಗಲೇ ಜನರಿಗೆ ಏನು ಕಾಲಮಿತಿ ಒಳಗಡೆ ಯಾವ ಏನು ಯೋಜನೆಗಳಿದ್ದುವೋ ಆ ಯೋಜನೆಗಳನ್ನು ತಲುಪ್ತಕ್ಕಂಥ ಕೆಲಸ ಮಾಹಿತಿ ಹಕ್ಕು ಅಧಿನಿಯಮದ ಪ್ರಕಾರ ಇವತ್ತು ಆಗ್ತಾಯಿದೆ, ಜಾರಿಗೆ ಬರ್ತಾ ಇದೆ. ಆದರೆ ಇದರಿಂದ ಏನಾಗ್ತಿದೆ, ಕೆಲವು ಅಧಿಕಾರಿಗಳು ತಮ್ಮ ಭ್ರಷ್ಟಾಚಾರವನ್ನು ಮುಚ್ಚಾಕುವ ಒಂದು ಕಾರಣದಿಂದ ಮಾಹಿತಿ ಹಕ್ಕನ್ನು ಯಾವ ನಿಗದಿತ ಸಮಯದಲ್ಲಿ ಕೊಡ್ತಾ ಇಲ್ಲ. ಇವತ್ತಿನ ದಿನ ನಾವು ಮೇಲ್ಮನವಿ ಸಲ್ಲಿಸಬೇಕು ಮತ್ತು ಏನು ಆ ಮೇಲ್ಮನವಿ ಪ್ರಾಧಿಕಾರಕ್ಕೆ ಹೋಗಬೇಕು, ಅಲ್ಲಿ ಅರ್ಜಿಯಾಗಿ ತಿರುಗಬೇಕು. ಸುಮಾರು 3 ತಿಂಗಳಿಂದ 6 ತಿಂಗಳ ಕಾಲ, 1 ವರ್ಷಗಳ ಕಾಲನೂ ಇದು ಎಳಿತಕ್ಕಂಥ ಕೆಲಸ ಆಗಿದೆ. ಇದಕ್ಕೆ ಚುರುಕು ಮುಟ್ಟಬೇಕಾಗಿದೆ. ಮಾಹಿತಿ ಹಕ್ಕು ಅಧಿನಿಯಮವನ್ನು ಚುರುಕು ಮುಟ್ತಕ್ಕಂಥ ಸರ್ಕಾರ ಚುರುಕು ಮುಟ್ತಕ್ಕಂಥ ಕೆಲಸ ಆಗಬೇಕು ಮತ್ತು ಪಾರದರ್ಶಕವಾಗಿ ಜನರಿಗೆ ತಲುಪ್ತಕ್ಕಂಥ ಅತಿ ಶೀಘ್ರದಲ್ಲಿ ಮುಟ್ತಕ್ಕಂಥ ಯೋಜನೆಗಳನ್ನು ನಿಗದಿತ ಸಮಯಕ್ಕೆ ಮುಟ್ಟಬೇಕಂತ ನಮ್ಮ ಅಭಿಪ್ರಾಯಗಳಿವೆ. ಖಂಡಿತ ಖಂಡಿತ ಕೆಲವು ಕಾರ್ಯಕರ್ತರು ಉದ್ದೇಶಪೂರ್ವಕವಾಗಿ ಯಾವ ಒಳ್ಳೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳ ಮೇಲೂ ಇವತ್ತು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ದಂಧೆನೂ ನಡೀತಾ ಇದೆ ಮಾಹಿತಿ ಹಕ್ಕು ಅಧಿನಿಯಮದಿಂದ.
ಕಾರಣ ಇಷ್ಟೇ, ಯಾರು ನಿಜವಾಗಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ಉಪಯೋಗಿಸಿಕೊಂಡು ಆ ದುರ್ಬಲರಿಗೆ, ಶೋಷಿತರಿಗೆ, ಆಮೇಲೆ ಬಡ ಜನರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನು ಮುಟ್ಸಕ್ಕೆ ಕೊಟ್ಟಿದ್ದಾರಲ್ಲ, ಅವ್ರ ಮೇಲೆ ಇದು ಕಪ್ಪು ಮಸಿಯನ್ನು ಈ ಏನು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ವ್ಯಕ್ತಿಗಳು ಮಾಹಿತಿ ಹಕ್ಕು ಅಧಿನಿಯಮ ಅರ್ಜಿ ಹಾಕೋದು, ಅವ್ರು ಕೊಡದಿದ್ರೆ ಅಂದರೆ ಧಮಕಿ ಹಾಕೋದು, ಇಲ್ಲಾಂದರೆ ಒಂದಿಷ್ಟು ದುಡ್ಡಿಗೆ ಡಿಮ್ಯಾಂಡ್ ಇಡೋದು, ಆ ದುಡ್ಡನ್ನು ತಗೊಂಡು ಇವತ್ತು ಆ ಮಾಹಿತಿ ಹಕ್ಕನ್ನು ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ ಸರ್. ಇದು ಏನು ಉದ್ದೇಶ ಅಂದರೆ, ಅಲ್ಲಿ ಈ ಸರ್ಕಾರದ ಯೋಜನೆಗಳನ್ನು ಏನು ಮಾರ್ಚ್ ಅಂತ್ಯದೊಳಗೆ ಯಾವ ಯೋಜನೆಗಳು ತಲುಪಿಸಿದವೋ ಇಲ್ಲವೋ, ಅನುಷ್ಠಾನ ಆಗ್ಯವೋ ಇಲ್ಲವೋ, ಅನುಷ್ಠಾನ ಆಗೋದಿಲ್ಲ, ಅಲ್ಲಿ ದುರ್ಬಳಕೆ ಆಗಿದೆಯೋ ಹಣವನ್ನು ಅಥವಾ ಭ್ರಷ್ಟಾಚಾರ ಮಾಡಿದರೋ ಅದು ಸಮರ್ಪಕವಾಗಿ ಜಾರಿಗೆ ಬರಬೇಕಂತ ಉದ್ದೇಶ ಇಟ್ಕೊಂಡು ನಾವು ಒಂದು ವೇಳೆ ತಪ್ಪಾಗಿದ್ದರೆ ಈ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಡ್ಬೋದು, ಸಂಬಂಧಪಟ್ಟ ಮಂತ್ರಿಗಳಿಗೂ ದೂರು ಕೊಡ್ಬೋದು, ಮುಖ್ಯಮಂತ್ರಿಗೂ ದೂರು ಕೊಡ್ಬೋದು. ಹಾಗಾಗಿ ಆಯಾ ವರ್ಷದ ಆರ್ಥಿಕ ವರ್ಷದಲ್ಲಿ ಆ ಯೋಜನೆಗಳು ಮುಟ್ಲಿ ಅಂತ ಒಂದು ಕಾರಣಕ್ಕೆ ನಾವು RTI ಹಾಕಿ ಆ ಒಂದು ಪಾರದರ್ಶಕವಾಗಿ ಸಿಗಲಿ ಅಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ನಾವು ಆ ಮಾಹಿತಿ ಹಕ್ಕನ್ನು ಅರ್ಜಿ ಹಾಕಿದ್ದೀವಿ. ನಮ್ಮ ಹೆಸರು ಮರಪ್ಪ ನಾಯಕ್ ಮಗ್ದಂಪುರ್ ಅಂತೇಳಿ, ಏನು ವಾಲ್ಮೀಕಿ ನಾಯಕ ಸಮಾಜದ ಉತ್ತರ ಕರ್ನಾಟಕದ ಅಧ್ಯಕ್ಷ.
RTI ಅನ್ನೋದು ಅದು ಇವತ್ತಿಗೆ 20ನೇ ವರ್ಷ ಇದೆ. ಒಳ್ಳೆ ವಿಚಾರ ಮನಮೋಹನ್ ಸಿಂಗ್ ಅವರು ಜಾರಿಗೆ ತಂದರು. ಇಲ್ಲಿ ನಡೀತಕ್ಕಂಥ ಯಾದಗಿರಿ ಜಿಲ್ಲೆಯಲ್ಲಿ ನಾವು RTI ಕಾರ್ಯಕರ್ತನಾಗಿ ಮಾತಾಡ್ತಾ ಇದ್ದೀನಿ. ಇವತ್ತು ಪ್ರಪಂಚದಲ್ಲಿ ಏನಾಗ್ತಾಯಿದೆ ಅಂದರೆ, ಒಬ್ಬ RTI ಅನ್ನೋದು ಒಬ್ಬ ಇಲಾಖೆಗೆ ಹಾಕಿದೊತ್ತಿಗೆ ಆ ಇಲಾಖೆಯಲ್ಲಿ ಸರಿಯಾದ ಮಾಹಿತಿನೇ ನೀಡಲ್ಲ. ಕಾರಣ ಇಷ್ಟೇ, ಆ ಇಲಾಖೆಯಲ್ಲಿ ಭ್ರಷ್ಟತೆಯನ್ನು ತುಂಬಿಕೊಂಡಿದೆ, ಭ್ರಷ್ಟತೆ ತುಂಬ ತುಂಬಿ ತುಳುಕಾಡ್ತಿದೆ. ಅಂಥ ವಿಚಾರದಲ್ಲಿ ನಾವು ಕೇಳಿದಾಗ ಕೊಡುವುದಿಲ್ಲ. ನಾವೆಲ್ಲ ರೀತಿಯಿಂದ ಪ್ರಥಮ ಮೇಲ್ಮನವಿ ಹಾಕ್ತೀವಿ, ದ್ವಿತೀಯ ಮೇಲ್ಮನವಿ ಹಾಕಿ ಬೆಂಗಳೂರಿಗೂ ಕೊಡ್ತೀವಿ ಇದ್ದೀವಿ. ಅದರ ಅರಿವನ್ನು ಮೂಡ್ಸೋಕೆ ನಾವು ಯಾದಗಿರಿ ಜಿಲ್ಲೆಗೆ ಬಂದೀವಿ ಅಂತಂದು ಹೇಳಿಕೇಸಿಂದ ಬಂದಾಗ ಅದ್ರ ಬಗ್ಗೆ ನಾವು ಕೆಲವೊಂದು ಕ್ವಶನ್ಗಳು ಮಾಡಿದೆವು. ಅವರಿಗೆ ಕೇಳಿದಾಗ ಕೊಡೋದಿಲ್ಲ. ಇದು RTIಗೆ ಏನು ಗೌರವ ಅದು ಹೇಳ್ರಿ ಅನ್ನೋ ಒಂದು ವಿಚಾರ ಕೇಳಿದತ್ತಿಗೆ ನೀವು ಪ್ರಥಮ ಮೇಲ್ಮನವಿ ಹಾಕಿದಾಗ ಕೊಡಲಿಲ್ಲ ಅಂದರೆ ದ್ವಿತೀಯ ಮೇಲ್ಮನವಿ ಹಾಕಿ 90 ದಿನ ಒಳಗಾಗಿ ಮೇಲ್ಮನವಿಗೆ ನಾವು ಬೆಂಗಳೂರು ಸಲ್ಲಿಸಿದಾಗ ಮಾತ್ರ ನಾವು ಪ್ರತಿ ಉತ್ತರ ನೀಡ್ತೀವಿ, ಅವ್ರಿಗೆ ದಂಡ ಕೊಡ್ತೀವಿ. ನೋಡಿರಿ, ದಂಡ ಕೊಡೋದ್ರಿಂದ ದೊಡ್ಡ ಅವ್ರಿಗೇನು ತೊಂದರೆ ಆಗಂಗಿಲ್ಲ. ಕೋಟ್ಯಾಧೀಶರಿದ್ದಾರೆ ಇವತ್ತು ಅಧಿಕಾರಿಗಳು, ಅವ್ರಿಗೆ 50,000 ರೂಪಾಯಿ ದಂಡ ಹಾಕಿದೊತ್ತಿಗೆ ಏನೂ ಆಗಂಗಿಲ್ಲ. ಅವ್ರಿಗೆ ಒಂದು ಹಲ್ಲು ಪುಡಿ ಕಡ್ಡಿ ಕಡ್ಡಿ ಅಳ್ಳಾಡೋದಿಲ್ಲ ಅವ್ರಿಗೆ. ನಾವು ಪ್ರತಿ ಇಲಾಖೆಯಲ್ಲಿ ಎಲ್ಲಿ ಭ್ರಷ್ಟತೆ ಆದ ಅಂತಂದೊತ್ತಿಗೆ ನಾವು ಅದನ್ನು ಕಂಡೊತ್ತಿಗೆ ಮಾತ್ರ ನಾವು ಏನದ ನಾವು RTI ಹಾಕಿದೊತ್ತಿಗೆ ನಮ್ಗೆ ರಿಪ್ಲೈನೇ ಮಾಡೋದಿಲ್ಲ ಕೆಲವೊಂದು ಅಧಿಕಾರಿಗಳು. ಇಲ್ಲಿ ಎಲ್ಲರೂ ಸಹಜ ಅಂತ ಹೇಳೋಕ್ಕಾಗೋದಿಲ್ಲ, ಎಲ್ಲರನ್ನ ಸ್ವಚ್ಛ ಇದ್ದಾರಪ್ಪ, ಸರಿಯಾಗಿ ಮಾಡ್ತಾರೆ. ಕೆಲವೊಬ್ಬರು ಇದ್ದಾರೆ ನಮ್ಗೆ RTI ಹಾಕೋದು ತಗೊಳ್ಳೋದು 10,000 ರೂಪಾಯಿ ಈ ವಿಚಾರ ಇಟ್ಕೊಂಡು ಕೇಸಿಂದ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನಾಗ್ಬಿಟ್ರು ಅಂದ್ರೆ, ಇವು ಏನಪ್ಪ 5,000 ರಿಂದ 10,000 ಮನುಷ್ಯರ ಅನ್ನೋ ಒಂದು ವಿಚಾರ ಇಟ್ಕೊಂಡು ಕೇಸಿಂದನೂ ಕೆಲವೊಂದು ನಿಷ್ಠಾವಂತ RTI ಕಾರ್ಯಕರ್ತರಿಗೆ ಪ್ರತಿ ಉತ್ತರ ನೀಡ್ತಾ ಇಲ್ಲ. ಇದು ಮುಂದಿನ ದಿನಗಳಲ್ಲಿ RTI ವಿಚಾರದಲ್ಲಿ ನಾನು ಹೇಳ್ತಾ ಇದ್ದೇನೆ, ಬದಲಾವಣೆ ಅಂದರೆ ಯಾವ ಇಲಾಖೆಗೆ ನಾವು RTI ಹಾಕ್ತೀವಿ ಅದನ್ನು ಸ್ಪಷ್ಟವಾಗಿ 30 ದಿನದ ಒಳಗಾಗಿ ಕೊಡಬೇಕು, ಅವರು ಬಲಿಷ್ಠವಾಗಿ ಮಾಡಬೇಕು ಅಧಿಕಾರಿಗಳು. ಇದನ್ನು RTI ಜಾರಿಗೆ ತಂದದ್ದು ಹಿಂದಿನ ದಿನಗಳಲ್ಲಿ ಚೆನ್ನಾಗಿತ್ತು, ಈಗ ಬದಲಾವಣೆ ಆಗಬೇಕು. ಅದು ಆದಾಗ ಮಾತ್ರ RTIಗೆ ಒಂದು ಗೌರವ ಸಿಗ್ತದೆ. ನಾನು ಐಕೂರ್ ಅಶೋಕ್ ಅಂತೇಳಿ RTI ಕಾರ್ಯಕರ್ತ, ಯಾದಗಿರಿ.
ಈ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಯಾವ ರೀತಿ MLA MPಗಳು ಪಾರ್ಲಿಮೆಂಟ್ದಲ್ಲಿ ಕ್ವಶನ್ ಮಾಡಿ ಸರ್ಕಾರದ ನಿರ್ಣಯಗಳು, ಸರ್ಕಾರದ ತಪ್ಪು ಬಗ್ಗೆ ಕಂಡು ಹಿಡಿತಾರೆ. ಅದೇ ರೀತಿ ನಾಗರಿಕ ಕೂಡ ಈ ಮಾಹಿತಿ ಹಕ್ಕಿನಿಂದ ಹೊರಗೆ ನಿಂತು, ಪಾರ್ಲಿಮೆಂಟ್ ಹೊರಗೆ ನಿಂತು, ಅಸೆಂಬ್ಲಿ ಹೊರಗೆ ನಿಂತು ಕ್ವಶನ್ ಕೇಳೋಕೆ ಅಧಿಕಾರ ಆಗ್ತದೆ. ಈ ಅಧಿಕಾರ ಮೊಟಕು ಮಾಡಲಿಕ್ಕೆ ಆರಿಸಿ ಹೋದಂಥ ಜವಾಬ್ದಾರಿ ಇದ್ದಂಥ ಹುದ್ದೆದಲ್ಲಿದ್ದಂಥ MP MLAಗಳು ಪೂರ್ಣ ಅಸಹಕಾರ ಅದ. ಇದು ಆದಷ್ಟು ಗಂಭೀರ ಮಾಡ್ಬೇಕಂತ ಹೇಳಿ. ಯಾಕೆ ಗಂಭೀರ ಮಾಡ್ಬೇಕಂದ್ರೆ ಕ್ವಶನ್ ಏನು ಮಾಡ್ಲತ್ತರು ಕೆಲವು ಮಾಹಿತಿ ಹಕ್ಕಿನ ಜನ MP MLA ಕೆಲಸ ಮಾಡಿದ ಬಗ್ಗೆ, MP MLAಗಳು ಅವ್ರು ಏನೇನು ವರ್ಕ್ ಮಾಡ್ತಾಯಿದ್ದಾರೆ ಅದ್ರ ಬಗ್ಗೆನೂ ಕೇಳ್ತಾವೆ. ಹೀಗಾಗಿ ಮಾಹಿತಿ ಹಕ್ಕು ಏನದು ಈಗ ಅನಾಥ ಕೂಸಿದ್ದಂಗೆ ಸದ್ಯ. ಯಾಕಂದ್ರೆ ಅದಕ್ಕೆ ನಾವು ಎಷ್ಟು ಪ್ರಯತ್ನ ಮಾಡಿದ್ರು ಯಾವ್ದಾರು ಅರ್ಜಿ ಹಾಕ್ಯಾರ ಸರ್ಕಾರಿ ಅಧಿಕಾರಿಗಳು ಮಾತು ಚತುರವ್ರು. ಅವ್ರು ಏನು ಮಾಡ್ಲತ್ತಾರಂದ್ರೆ ಮಾಹಿತಿ ಹಕ್ಕು ಕಾಯ್ದೆ ಸೆಕ್ಷನ್ 8 ಏನದ 8J ದುರುಪಯೋಗ ಮಾಡ್ಕೊತಾರೆ. ಜನ ಆ್ಯಕ್ಟಿವಿಸ್ಟ್ ತಪ್ಪು ಮಾಡ್ತಾರೆ, ಆ ತಪ್ಪಿಗೆ ದೊಡ್ಡದು ಮಾಡೋದು ಅವಶ್ಯಕತೆ ಇಲ್ಲ. ಆದ್ರೆ ಅಧಿಕಾರಿಗಳು ಮತ್ತು ಕೆಲವು ಲೀಡರ್ಸ್ಗಳು ಒಟ್ಟಾಗಿ ಸುಮಾರು 400 ಆ್ಯಕ್ಟಿವಿಸ್ಟಕ್ಕೆ ಮರ್ಡರ್ ಮಾಡಿದ್ದಾರೆ. ಪರ್ಟಿಕ್ಯುಲರ್ ಬಿಹಾರ್ UPದಲ್ಲಿ ಕೆಲವು ಗುತ್ತೇದಾರಗಳು ಇನ್ವಾಲ್ವ್ ಆಗಿ ಈ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಆ್ಯಕ್ಟಿವಿಸ್ಟ್ ಏನಿರ್ತಾರೆ ಅವ್ರಿಗೂ ಮರ್ಡರ್ ಮಾಡಿದ್ದಾರೆ. ನಮ್ಮಲ್ಲಿ ಕೂಡ ಪಪ್ಪುರಾಜನ್ ಈಗ ನಿಮ್ಮಲ್ಲಿ ಚಾನಲ್ದಲ್ಲಿ ಕೆಲಸ ಮಾಡ್ತಾರೆ, ಅವ್ರ ಮೇಲೂ ಅಟ್ಯಾಕ್ ಆಗಿತ್ತು. ನಂತರ SR Hiremath ಏನಿದ್ದಾರೆ ಅವರು ಪರಿವರ್ತನಾ ಸಂಘದವ್ರು ಧಾರವಾಡದವ್ರು, ಅವ್ರ ಮೇಲೆ ಅಟ್ಯಾಕ್ ಆದಾಗ ನಾವೆಲ್ಲ ಪ್ರೊಟೆಸ್ಟ್ ಮಾಡಿದ್ವಿ. ಯಾಕೆ ಪ್ರೊಟೆಸ್ಟ್ ಅಂದರೆ ಇದು ಸಾಮೂಹಿಕ ಪ್ರೊಟೆಸ್ಟ್ ಮಾಡಬೇಕಾಯ್ತು. ಈ ಕಾನೂನು ನಾವು ಇಂಡಿವಿಜುವಲ್ ಹೋಗಕ್ಕೆ ಬರೋದಿಲ್ಲ, ಆದರೆ ಸರ್ಕಾರ ಏನು ಕೇಳ್ತದೆ ಇಂಡಿವಿಜುವಲ್ ಆಗಿ ಕೊಡ್ರಿ ಅಂತೇಳಿ. ಆದರೆ ಸರ್ಕಾರ ನೀತಿ ತಪ್ಪು, ಸರ್ಕಾರ ಅಮೆಂಡ್ಮೆಂಟ್ ಮಾಡಿ ಇದಕ್ಕೆ ಹಲ್ಲಿಲ್ಲಂತ ಭಾಗ ನಾವು ಮಾಡ್ತಾಯಿದ್ದೆ ಅಂತೇಳಿ ನನ್ನ ಆರೋಪ ಇದೆ. ಮತ್ತು ನಾ ಜನ ನಮ್ಮ ಆ್ಯಕ್ಟಿವಿಸ್ಟ್ನಲ್ಲಿ ಕೇಳ್ತೀನಿ, ನೀವು ಸಾಮೂಹಿಕ ಆಗಿ ಕಲೆಕ್ಟಿವ್ ಆಗಿ ಹೋರಾಟ ಮಾಡಬೇಕು, ಈ ರಕ್ಷಣೆ ಮಾಡಬೇಕಂತೇಳಿ. ಈ ಮಾಹಿತಿ ಹಕ್ಕು ಕಾಯ್ದೆ ರಕ್ಷಣೆ ಮಾಡೋದು ನಮ್ಮದೆಲ್ಲ ಕರ್ತವ್ಯ ಅಂತ ನಾ ನಮ್ಮ ಬೀದರ್ ಜನತೆಯಲ್ಲಿ ಮತ್ತು ಈ ಸಾಮಾಜಿಕ ಕಾರ್ಯಕರ್ತರಲ್ಲಿ ಮತ್ತು ಮಾಹಿತಿ ಹಕ್ಕಿನ ಆ್ಯಕ್ಟಿವಿಸ್ಟ್ನಲ್ಲಿ ಕೇಳ್ಕೊಳ್ತೀನಿ. ನಾನು ಬಾಬುರಾವ್ ಹೊನ್ನಾಳಿ.